ಒಂದು ದಿನ ಕೋಪ ಮತ್ತು ದ್ವೇಷದಿಂದ ತುಂಬಿದ ಯುವಕನೊಬ್ಬನು ಬುದ್ಧನ ಬಳಿಗೆ ಜ್ಞಾನವನ್ನು ಕೇಳುತ್ತಾ ಬಂದನು. ಅವನು ಜೀವನದಲ್ಲಿ ಅನೇಕ ಅನ್ಯಾಯಗಳನ್ನು ಅನುಭವಿಸಿದ್ದ. ವಂಚನೆ, ನಷ್ಟ ಮತ್ತು ಸಂಕಷ್ಟ. ಅವನ ಹೃದಯ ತುಂಬಾ ಭಾರವಾಗಿತ್ತು, ಕಹಿತನದಿಂದ ತುಂಬಿಕೊಂಡಿತ್ತು. ಅವನು ಬುದ್ಧನನ್ನು ಕೇಳಿದನು, ಜೀವನ ಯಾಕೆ ಅಷ್ಟು ಅನ್ಯಾಯಪೂರ್ಣವಾಗಿದೆ? ಜನರು ನನ್ನನ್ನು ಏಕೆ ನೋಯಿಸುತ್ತಾರೆ? ನನಗೆ ಯಾಕೆ ಇಷ್ಟು ಕಷ್ಟ? ಬುದ್ಧ ಶಾಂತವಾಗಿದ್ದರು ಮತ್ತು ಅವನನ್ನು ತನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಅನಂತರ ಸ್ವಲ್ಪ ಉಪ್ಪನ್ನು ಕೈಗೆ ಕೊಟ್ಟು ಹೇಳಿದರು, ಇದನ್ನು ಒಂದು ಲೋಟ ನೀರಿನಲ್ಲಿ ಕರಗಿಸು. ಯುವಕ ಹಾಗೆ ಮಾಡಿದ. ಈಗ ಆ ಲೋಟದಿಂದ ನೀರು ಕುಡಿ ಅಂತ ಬುದ್ಧ ಹೇಳಿದರು. ಯುವಕ ಒಮ್ಮೆ ಒಂದು ಗುಟುಕು ತೆಗೆದುಕೊಂಡು ಮುಖ ಕೆಡಿಸಿದನು. ರುಚಿ ಹೇಗಿದೆ ಅಂತ ಬುದ್ಧ ಕೇಳಿದಾಗ, ಕಹಿ, ತುಂಬಾ ಕಹಿ ಎಂದು ಯುವಕ ಉತ್ತರಿಸಿದನು. ಬುದ್ಧ ಮುಗುಳ್ನಗುತ್ತಾ ಅವನನ್ನು ಹತ್ತಿರದ ಒಂದು ಸರೋವರದ ಕಡೆ ಕರೆದುಕೊಂಡು ಹೋದರು. ಈಗ ಅಷ್ಟೇ ಉಪ್ಪನ್ನು ಈ ಸರೋವರದಲ್ಲಿ ಕರಗಿಸು ಎಂದು ಹೇಳಿದರು. ಯುವಕನು ಉಪ್ಪನ್ನು ಸರೋವರದಲ್ಲಿ ಹಾಕಿದನು. ಈಗ ಸರೋವರದ ನೀರನ್ನು ಕುಡಿ ಅಂತ ಬುದ್ಧ ಹೇಳಿದರು. ಯುವಕ ಕೈಯಲ್ಲಿ ನೀರು ಹಿಡಿದು ಕುಡಿದ. ಈಗ ರುಚಿ ಹೇಗಿದೆ ಅಂತ ಬುದ್ಧ ಮತ್ತೆ ಕೇಳಿದರು. ಸಿಹಿಯಾಗಿದೆ, ಕಹಿತನ ಏನೂ ಇಲ್ಲ ಅಂತ ಯುವಕ ಹೇಳಿದ. ಬುದ್ಧ ಅವನತ್ತ ಕರುಣೆಯಿಂದ ನೋಡುತ್ತಾ ಹೇಳಿದರು, ಈ ಉಪ್ಪು ನಿನಗೆ ಜೀವನದಲ್ಲಿ ಆಗುವ ನೋವು ದುಃಖಗಳ ಸಂಕೇತ. ಪ್ರತಿಯೊಬ್ಬರ ಜೀವನದಲ್ಲೂ ನೋವು ಇರುತ್ತದೆ. ಎಲ್ಲರೂ ದುಃಖ ಅನುಭವಿಸುತ್ತಾರೆ. ಆದರೆ ಆ ನೋವು ಎಷ್ಟು ಕಹಿಯಾಗಿ ಅನಿಸುತ್ತೆ ಅನ್ನೋದು ನೀನು ಅದನ್ನು ಯಾವ ಪಾತ್ರೆಯಲ್ಲಿ ಹಿಡಿದಿದ್ದೀಯೋ ಅದರ ಮೇಲೆ ಅವಲಂಬಿತ. ನಿನ್ನ ಹೃದಯ ಈ ಲೋಟದಷ್ಟು ಚಿಕ್ಕದಿದ್ದರೆ ನೋವು ತುಂಬಾ ಕಹಿಯಾಗಿ ಅನಿಸುತ್ತದೆ, ತೀವ್ರವಾಗಿರುತ್ತದೆ. ಆದರೆ ನಿನ್ನ ಹೃದಯ ಸರೋವರದಷ್ಟು ವಿಶಾಲವಾದರೆ ಅದೇ ನೋವು ಸಣ್ಣದಾಗಿ ಕಾಣುತ್ತದೆ, ನಿನ್ನನ್ನು ಮೀರಿಸೋದಿಲ್ಲ. ಬುದ್ಧ ಮುಂದೆ ಹೇಳಿದರು, ಜೀವನದಲ್ಲಿ ಕಷ್ಟಗಳು ಇದ್ದೇ ಇರುತ್ತವೆ. ನೀನು ಕೋಪ, ದ್ವೇಷ, ನಿರಾಸೆ, ವೈರವನ್ನೇ ಹಿಡಿದಿಟ್ಟುಕೊಂಡರೆ ಜೀವನದಲ್ಲಿ ಸದಾ ಕಹಿತನವೇ ಅನುಭವವಾಗುತ್ತದೆ. ಆದರೆ ನೀನು ಕರುಣೆ, ದಯೆ ಮತ್ತು ಕ್ಷಮೆಯೊಂದಿಗೆ ಹೃದಯವನ್ನು ತುಂಬಿಸಿದರೆ ಯಾವ ನೋವಿನಲ್ಲೂ ನೀನು ಶಾಂತಿಯುಳ್ಳವನಾಗಿರುವೆ. ಯುವಕನಿಗೆ ಬುದ್ಧನ ಪಾಠ ಅರ್ಥವಾಯಿತು. ಜೀವನವನ್ನು ಅವನು ಹೇಗೆ ಅನುಭವಿಸುತ್ತಾನೆ ಅನ್ನೋದು ಅವನ ಹೃದಯದ ವಿಸ್ತಾರದ ಮೇಲೆ ಇದೆ ಅನ್ನೋದು ಅವನಿಗೆ ತಿಳಿಯಿತು. ಪ್ರೀತಿ ಮತ್ತು ಸ್ವೀಕಾರದ ಸಾಮರ್ಥ್ಯ ಹೆಚ್ಚಿಸಿಕೊಂಡರೆ ನೋವು ಕರಗುತ್ತದೆ ಮತ್ತು ಶಾಂತಿಯುತ ಜೀವನದ ಅನುಭವವನ್ನು ರೂಪಿಸುತ್ತದೆ ಎಂಬುದನ್ನು ಅರಿತುಕೊಂಡನು. ಆ ದಿನದಿಂದ ಅವನು ತನ್ನ ಹೃದಯವನ್ನು ಸರೋವರದಷ್ಟು ವಿಶಾಲವಾಗಿಸಿಕೊಂಡನು. ಜೀವನದ ಸಂತೋಷವನ್ನು, ದುಃಖವನ್ನು ಗೌರವದಿಂದ ಸ್ವೀಕರಿಸಲು ಆರಂಭಿಸಿದನು. ಬುದ್ಧನ ಈ ಸರಳ ಆದರೆ ಆಳವಾದ ಪಾಠ ಅವನ ಜೀವನದ ದಾರಿ ತೋರಿದ ಗುರುಬೋಧವಾಗಿ ಬಿಟ್ಟಿತು.
ಗೆಳೆಯರೇ, ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠಗಳೆಂದರೆ ಮನಸ್ಸಿನ ವಿಶಾಲತೆಯೇ ಜೀವನದ ಸಿಹಿತನ. ಇತರರನ್ನು ಕ್ಷಮಿಸುವುದು ಮತ್ತು ಹೃದಯದಲ್ಲಿನ ದ್ವೇಷವನ್ನು ದೂರ ಮಾಡುವುದು ನಮ್ಮ ಆತ್ಮಶಾಂತಿಗಾಗಿ ಅಗತ್ಯವಾಗಿದೆ. ನಮ್ಮ ಪ್ರತಿಕ್ರಿಯೆಯೇ ನಮ್ಮ ಅನುಭವವನ್ನು ರೂಪಿಸುತ್ತದೆ. ಹಾಗಾದರೆ ಬನ್ನಿ ಗೆಳೆಯರೇ, ಶಾಂತಿಯುತ ಬದುಕಿಗಾಗಿ ಇಂತಹ ಜೀವನ ಪಾಠ ಕಲಿಸುವ ಕಥೆಗಳನ್ನು ಕೇಳೋಣ ನನ್ನ Kannada Tales by Alka ಚಾನೆಲ್ನಲ್ಲಿ. ಜೈ ಹಿಂದ್.